Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟನ್ನು ಮಾಡಿ. ಟಿಪ್ ನಂಬರ್ 1, ನಾವು ಗ್ಯಾಸ್ ಸ್ಟವನ್ನು ತೊಳೆಯುವಂಥ ಟೈಮಲ್ಲಿ ಈ ರೀತಿ ಗ್ಯಾಸ್ ಸ್ಟವ್ ಪ್ಲೇಟ್ಸು ಈ ರೀತಿ ಎಲ್ಲವನ್ನು ತೆಗೆದುಬಿಟ್ಟು ನಾವು ತೊಳಿತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಬರ್ನರ್ಸನ್ನು ಮರ್ತಿರ್ತೀವಿ, ಹಾಗೆ ತೊಳಿತೀವಿ. ನೀರೆಲ್ಲ ಅದರಲ್ಲಿಗೆ ಸೇರ್ಕೊಂಡ್ಬಿಟ್ಟು ಮತ್ತೆ ನಮ್ಗೆ ಬೇಗ ಗ್ಯಾಸ್ ಅನ್ನೋದು ಅಂಟ್ಕೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ನಾವು ಈ ರೀತಿ ಆ ಗ್ಯಾಸ್ ಬರ್ನರ್ಸ್ ಇರುತ್ತಲ್ಲ, ಅದ್ರ ಮೇಲೆ ನಾವು ಈ ರೀತಿ ಒಂದು ಚಿಕ್ಕ ಬೌಲ್ಸನ್ನು ತಗೊಂಡು ಈ ರೀತಿ ಕ್ಲೋಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಆ ಬರ್ನರ್ಸ್ ಒಳಗಡೆಗೆ ನೀರನ್ನು ಸೇರೋದಿಲ್ಲ. ನೀವು ಇನ್ನೂ ಬೇಕಾದರೆ ಪ್ಲೇಟ್ಸನ್ನು ಹಾಗೆ ಇಟ್ಟು ಕೂಡ ನೀವು ತೊಳಿಬೋದು. ಆ ಬರ್ನರ್ಸ್ಗೆ ಒಂಚೂರು ಕೂಡ ನೀರನ್ನೋದು ಹೋಗೋದಿಲ್ಲ. ಈ ರೀತಿ ಪ್ಲೇಟ್ಸನ್ನು ಇಟ್ಟು ಮತ್ತು ಆ ಬೌಲ್ಸನ್ನು ಇಟ್ಟಾದಮೇಲೆ ನೀವು ನೀರು ಹಾಕಿ ತೊಳಿಬೋದು. ಆ ಬರ್ನರ್ಸ್ಗೆ ಒಂಚೂರು ಕೂಡ ನೀರನ್ನೋದು ಸೇರೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟಿಪ್ ನಂಬರ್ 2, ನಮಗೆ ಒಂದೊಂದು ಟೈಮಲ್ಲಿ ಸೂದಿಗೆ ದಾರ ಹತ್ಸೋದು ತುಂಬಾ ಕಷ್ಟ ಆಗ್ತಾ ಇರುತ್ತೆ. ನಾವು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಬೇಗ ಹತ್ಸೋದಕ್ಕೆ ಆಗೋದಿಲ್ಲ, ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಸೂದಿಗೆ ಈ ರೀತಿ ದಾರ ಹತ್ಸೋವಂಥ ಟೈಮಲ್ಲಿ ಆ ದಾರಾಗೆ ನೈಲ್ ಪಾಲಿಶನ್ನು ಅಪ್ಲೈ ಮಾಡಿಬಿಟ್ಟು, ಇಲ್ಲಾಂದರೆ ಗಮ್ ಇದ್ದರೆ ಗಮ್ಮನ್ನು ಸ್ವಲ್ಪ ಅಪ್ಲೈ ಮಾಡಿ, ಆ ನಂತರ ನಾವು ಈ ಸೂದಿಗೆ ದಾರವನ್ನು ಈಸಿಯಾಗಿ ಹಚ್ಬೋದು. ಈ ರೀತಿ ಟ್ರೈ ಮಾಡಿ. ಟಿಪ್ ನಂಬರ್ 3, ನಾವು ಕಡಲೆ ಪಪ್ಪನ್ನು ಜಾಸ್ತಿ ತರ್ತಾ ಇರ್ತೀವಿ, ಬೇಗ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಹುಳ ಬೀಳ್ದಿರ ನಮಗೆ ಫ್ರೆಶ್ ಆಗಿ ತುಂಬ ದಿನ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಕಡಲೆ ಪಪ್ಪು ಜೊತೆಗೆ ಸ್ವಲ್ಪ ನಾವು ಮನೆಯಲ್ಲಿ ಉಪಯೋಗಿಸುವಂಥ ಪಲಾವ್ ಎಲೆ ಇರುತ್ತಲ್ಲ, ಆ ಎಲೆಯನ್ನು ಎರಡನ್ನು ಇದರಲ್ಲಿ ಹಾಕಿ. ಈ ರೀತಿ ಹಾಕೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ, ತುಂಬ ದಿನ ಫ್ರೆಶ್ ಆಗಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ ಏನಂದರೆ, ನಮಗೆ ಒಂದೊಂದು ಟೈಮಲ್ಲಿ ನೆಗಡಿ ಜಾಸ್ತಿ ಆಗಿದೆ, ಟ್ಯಾಬ್ಲೆಟ್ಸ್ ಇಲ್ಲ ಅನ್ನೋಂಥ ಟೈಮಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ನೈಟ್ ಮಲಗುವಂಥ ಟೈಮಲ್ಲಿ ಕಡಲೆ ಪಪ್ಪನ್ನು ತಿಂದುಬಿಟ್ಟು ನೀರು ಕುಡಿಬಾರ್ದು, ತಿಂದುಬಿಟ್ಟು ಹಾಗೆ ಮಲಗಬೇಕು. ಈ ರೀತಿ ನಾವು ಒಂದು 2 ಡೇಸ್ ಕಂಟಿನ್ಯೂಸ್ ಆಗಿ ನೈಟ್ ಮಲಗುವಂಥ ಟೈಮಲ್ಲಿ ತಿನ್ನೋದ್ರಿಂದ ನಮಗೆ ನೆಗಡಿ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಟ್ಯಾಬ್ಲೆಟ್ಸ್ಗನ್ನ ಪವರಾಗಿ ಈ ರೆಮಿಡಿ ಅನ್ನೋದು ನಮಗೆ ತುಂಬಾ ಉಪಯೋಗ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ.
ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 4, ನಮಗೆ ಈ ರೀತಿ ಸ್ಯಾರೀಸ್ ಜಾಸ್ತಿ ಇದೆ, ಕಬೋರ್ಡ್ಸಲ್ಲಿ ಸ್ಪೇಸ್ ಇಲ್ಲ, ಮತ್ತು ಈ ರೀತಿ ಬ್ಲೌಸಸನ್ನು ಅದರ ಸ್ಯಾರಿಂಗ್ ಬ್ಲೌಸಸನ್ನು ನಾವು ಎಲ್ಲಂದರಲ್ಲಿ ಇಟ್ಬಿಟ್ಟು ಮತ್ತು ಹುಡ್ಕೋದು ತುಂಬಾ ಟೈಮ್ ವೇಸ್ಟ್ ಆಗ್ತಾಯಿದೆ ಅನ್ನೋಂಥವ್ರು ಈ ರೀತಿ ಟ್ರೈ ಮಾಡಿ. ನಾವು ಸ್ಯಾರಿಯನ್ನು ನಾನು ಈ ವಿಡಿಯೋದಲ್ಲಿ ತೋರಿಸೋ ರೀತಿ ನೀವು ಫೋಲ್ಡಿಂಗ್ ಮಾಡಿಕೊಂಡ್ರೆ ನಮಗೆ ಸ್ಪೇಸ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಬ್ಲೌಸಸ್ ಕೂಡ ನಾವು ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡುವಷ್ಟು ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಟ್ರೈ ಮಾಡಿ. ಸ್ಯಾರಿಯನ್ನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಒಂದು ಎಡ್ಜಿಂದ ಈ ರೀತಿ ಸ್ವಲ್ಪ ಅರ್ಧಕ್ಕೆ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಅದನ್ನು ಈ ರೀತಿ ಒಳಗಡೆಗೆ ಸೇರಿಸ್ಬೇಕು. ಈ ರೀತಿ ಒಳಗಡೆಗೆ ಸೇರಿಸ್ಬಿಟ್ಟು ಬ್ಲೌಸು ಸಹ ಈ ರೀತಿ ಒಳಗಡೆಗೆ ಅದರ ಒಳಗಡೆ ಫೋಲ್ಡಿಂಗ್ ಇರುತ್ತಲ್ಲ ಅದ್ರ ಒಳಗಡೆ ಸೇರಿಸ್ಬೇಕು. ನಾನು ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿ ನಾವು ಫೋಲ್ಡಿಂಗನ್ನು ಮಾಡಿದ್ರೆ ನಮಗೂ ಬ್ಲೌಸ್ ಹುಡ್ಕೊಂಡು ಟೈಮ್ ವೇಸ್ಟು ಆಗೋದಿಲ್ಲ, ಮತ್ತು ನಮಗೆ ಸ್ಯಾರೀಸ್ ಕೂಡ ಎಷ್ಟಾದರೂ ಇಡ್ಬೋದು, ಸ್ಪೇಸ್ ಕೂಡ ತುಂಬ ಕಡಿಮೆ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡಿ. ನೆಕ್ಸ್ಟ್ ಲಾಸ್ಟ್ ಟಿಪ್ ಏನಂತ ನೋಡೋಣ. ಟಿಪ್ ನಂಬರ್ 5, ನಾವು ಈ ರೀತಿ ಕುಕ್ಕರ್ ಕ್ಯಾಪನ್ನು ನಾವು ಎಷ್ಟೇ ವಾಶ್ ಮಾಡಿದ್ರು ಕೂಡ ಅದು ಒಳಗಡೆ ವಿಸಿಲ್ ಅನ್ನೋದು ಬೇಗ ಬರೋದಿಲ್ಲ, ಈ ರೀತಿ ಬ್ಲಾಕ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ನಾನು ಈ ವಿಡಿಯೋದಲ್ಲಿ ತೋರಿಸೋ ರೀತಿ ನೀವು ಟ್ರೈ ಮಾಡಿ ನೋಡಿ, ನಮಗೆ ವಿಸಿಲ್ ಅನ್ನೋದು ನೀಟಾಗೆ ಬರುತ್ತೆ. ಈ ರೀತಿ ಒಂದು ಸೂದಿಯನ್ನು ತಗೊಳ್ಳಿ, ಈ ರೀತಿ ಕ್ಲೀನಾಗೆ ಆ ಹೋಲ್ಸ್ ಇರುತ್ತಲ್ಲ ಆ ಹೋಲ್ಸ್ ಮಧ್ಯೆ ಈ ರೀತಿ ಸೇರಿಸ್ಬಿಟ್ಟು ನಾವು ಈ ರೀತಿ ಮುಂದೆ ಹಿಂದೆಗೆ ಈ ರೀತಿ ಸೇರಿಸಿ ನಾವು ರಬ್ ಮಾಡೋದ್ರಿಂದ ನಮಗೆ ಆ ಹೋಲ್ಸಲ್ಲಿರೋವಂಥ ಗಲೀಜೆಲ್ಲ ಕ್ಲೀನಾಗೆ ಆಚೆಗೆ ಬಂದುಬಿಡುತ್ತೆ. ಮತ್ತು ನಮಗೆ ಆ ಹೋಲ್ಸು ಬ್ಲಾಕ್ ಆಗೋದಿಲ್ಲ, ಮತ್ತು ನಮಗೆ ವಿಸಿಲ್ ಅನ್ನೋದು ಕೂಡ ಕ್ಲೀನಾಗೆ ಬರುತ್ತೆ, ಲೀಕ್ ಆಗೋ ಚಾನ್ಸಸ್ ಇರೋದಿಲ್ಲ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಒಂದು ಟಿಪ್ ಆದರೂ ಯೂಸ್ ಆಗುತ್ತೆ ಅಂದರೆ ನನ್ನ ಚಾನಲ್ಗೆ ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.